ತಾರೀಕು 19 ಫೆಬ್ರವರಿ 2025. ನನಗೆ ಹಾಸನದಲ್ಲಿ ಕೋರ್ಟ್ ಇತ್ತು. ಜೊತೆಗೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೋಗಿದ್ದೆ. ನಂದೆಲ್ಲ ಹಳೆ ಹಳೆ ಕಂಪ್ಲೇಂಟ್ಗಳದ್ದು ಫಾಲೋ ಅಪ್ ಮಾಡೋಕ್ಕೆ. ಕೋರ್ಟಲ್ಲಾಗಿದ್ದ ವಿಚಾರಗಳನ್ನು ನೆನಪಿಸ್ಕೊಂಡ್ರೆ ನಾನು ಹೇಳಿದೆ ಮೇಡಮ್ ಮೆಜಿಸ್ಟ್ರೇಟ್ಗೆ, ಅಲ್ಲ ಕಣ್ರಿ ಮೇಡಮ್, ಈ 2017ರಿಂದ ಇದೊಂದು ನಡ್ಕೊಂಡು ಬರ್ತಾ ಇದೆ ಕೇಸು. ಎರಡಿದ್ವು ಇನ್ಫ್ಯಾಕ್ಟ್ ನಂದು ಕೇಸ್ಗಳು. ಒಂದು PCR, ಒಂದು ಬಿ ರಿಪೋರ್ಟ್ ಮಾಡಿರೋದು ಪೊಲೀಸರು, ಜೆನ್ಯೂನ್ ಕೇಸು ಆಯಿತಾ. ಅದರಲ್ಲಿ ಇದು ಮುಂದಕ್ಕೆ ಹೋಗೋಕ್ಕೆ ಇಲ್ಲ. 17ರಿಂದ ಹಿಂಗೆ ಬರ್ತಾರೆ, ಎಷ್ಟು POಗಳು ಬಂದು ಹೋದ್ರು ಏನೋ ಲೆಕ್ಕ ಮಾಡಿ ನೋಡ್ಕೋಬೇಕಾಯ್ತಪ್ಪ ನಾವು ಆರ್ಡರ್ ಶೀಟಲ್ಲಿ. ಹಿಂಗೆ ಹೇಳ್ತಿದ್ದೆ, ಇಲ್ಲಿ ಹಂಗೆಲ್ಲ ಮಾತಾಡ್ಬೋದು, ಹಂಗೆಲ್ಲ ಮಾತಾಡ್ಬೋದು. ಇವರೆಲ್ಲ ಹೇಳ್ತಾರೆ ನಮಗೆ ಪ್ರೋಟೋಕಾಲ್ ಉಂಟು, ನಿಮಗೆಲ್ಲ ಪ್ರೋಟೋಕಾಲ್ ಪ್ರೋಟೋಕಾಲ್ ಅನ್ನೋದು ಕಳ್ ನನ್ನ ಮಗಂದು ಆದಿ ಇರೋದು ಜುಡಿಷಿಯಲ್ ಆಫೀಸರ್ಗಳಿಗೆ, ದೊಡ್ಡ ದೊಡ್ಡ ಆಫೀಸರ್ಗಳಿಗೆ, ಅಂದರೆ IAS KAS ಇವರೆಲ್ಲ ಆಫೀಸರ್ಗಳಿಗೆ. ಆರ್ಡಿನರಿ ಸಿಟಿಸನ್ಗೆ ಅಂತ ಪ್ರೋಟೋಕಾಲ್ ಮಣ್ಣಂಗಟ್ಟಿ. ಅಲ್ಲ ಹಿಂಗೆ ಕೇಳೋಣ ಅಂತಿದ್ದೆ ನಾನು. ಅಲ್ಲೆಲ್ಲ ಮೇಡಮ್ ಹೇಳ್ತಾರೆ ಹಂಗೆಲ್ಲ ಮಾತಾಡ್ಬೋದು, ಹಂಗೆಲ್ಲ ಅಂತ ನಾನು ಹೇಳೇ ಬಿಟ್ಟೆ ಹಿಂಗೆ, ಮೇಡಮ್ ನಾವೇನು ಮಾತಾಡೋಂಗೆ ಇಲ್ಲ ಅಂತ ಹೇಳಿದ್ರೆ ಯಾಕೆ ಕರಿತೀರಿ ನಮ್ಮನ್ನ ಕೋರ್ಟ್ಗೆ ಅಂತ. ಇದು ಹೇಳಿ, ಇದು ಕಾಮನ್ ಸೆನ್ಸೋ ಅಥವಾ ನಾನ್ ಸೆನ್ಸೋ ಅಥವಾ ನ್ಯೂ ಸೆನ್ಸೋ ಏನಂತಾರೆ ನಿಮ್ಮ ಭಾಷೆಯಲ್ಲಿ? ಯಬ್ಬಾ, ಇದು ಮುಗಿಸ್ಕೊಂಡು ನಾನು ಪಕ್ಕದಲ್ಲಿ SP ಆಫೀಸಲ್ಲಿ ನಮ್ದೇನಿತ್ತು ಫಾಲೋ ಅಪ್ ಅಲ್ಲಿ ಮಾಡೋಕೆ ಹೋದೆ. ಅಲ್ಲಿ ಇದ್ದ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗಳು ಯಾರು ಇರ್ತಾರೆ ಗೊತ್ತಾ, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ AO ಅಂತ ಕೂತ್ಕೋತಾರೆ ಒಬ್ಬರು. ಅಲ್ಲಿ ಮಹೇಶ್ ಅಂತ ಅವ್ರ ಹೆಸರು. ಅವ್ರ ಕೆಳಗಡೆ ಈಗಿದ್ದಾರೆ ಮಹೇಶ್ ಅಂತ, ಪ್ರೀವಿಯಸ್ಲಿ Mushthak Ahammad ಅಂತಿದ್ದರು. ಅವ್ರು ಹೋದ್ಮೇಲೆ ಇವ್ರು ಬಂದಾರೆ. ಈ ಸರ್ ಹತ್ರ ಹೋಗಿ ನಾನು, ಯಾಕಂದ್ರೆ ಅಡಿಷನಲ್ SPನೂ ಇರಲಿಲ್ಲ, SPನೂ ಇರಲಿಲ್ಲ, ಇವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲ ಮಾತಾಡಿ ಎಲ್ಲ ಬರೋವಾಗ ಅಲ್ಲಿ ಯಾರೋ ಒಳಗಡೆ ಒಬ್ರು ಕೂತಿದ್ರು ಮಾರಾಯರು. ಈ ಮಹೇಶ್ ಅನ್ನೋ ಸರ್ ಯಾರು, ಅವರು ಡಿಸ್ಟ್ರಿಕ್ಟಿಗೆ ದೊಡ್ಡ ಆಫೀಸರು, ಅಡ್ಮಿನಿಸ್ಟ್ರೇಷನ್ ಅಲ್ಲಿ ನೋಡ್ಕೊಳ್ಳೋದು ಆಯ್ತಾ. ಒಳಗಡೆ ಯಾರೋ ಕೂತಿತ್ತು ಮನುಷ್ಯ. ಅಲ್ಲ, ನಾನು ಯಾರೋ ಪರದೇಸಿ, ಇಲ್ಯಾಕಲೇ ಬಂದಿದ್ಯಾ ನೀನು ಪರದೇಸಿ, ಇಲ್ಲೆಲ್ಲ ಕೂಗಾಡಂಗಿಲ್ಲ ಕಿರ್ಚಾಡಂಗಿಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ ಹಿಂಗೆಲ್ಲ ಮಾತಾಡ್ತಿದ್ದೆ. ನಾನು ಒಂದ್ ಕಡೆ ಹೊರಗಡೆ ಬಂದು ಮೂತಿ ತೋರಿಸ್ಬಿಡ್ಲಿ ಒಂದ್ಸಲ ಈಯಪ್ಪ ಅಂತ ಅನ್ಬಿಟ್ಟು, ಒಳಗಡೆ ಇರೋರೆಲ್ಲ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಸೈಲೆಂಟಾಗಿ ಕೂತ್ಕೊಂಡು ನನ್ನ ಮಾತು ಕೇಳ್ತಾವ್ರೆ ಇಲ್ಲಿ, ಯಾಕಂದ್ರೆ ಅವ್ರು ಫಾಲ್ಟ್ ಅಲ್ಲಿದ್ದಾರೆ ಆಯ್ತಾ. ನೋಡ್ರಿ, ಇಲ್ಲೊಂದು ನಾನು ಕಂಪ್ಲೇಂಟ್ ಬರೆದು ಬಂದಿದ್ದೆ, ತಾರೀಖು ಹೇಳ್ತೀನಿ, ತಾರೀಕು SP ಆಫೀಸಿಗೆ ನಾನು ಕೊಟ್ಟಿದ್ದು 31 ಆಗಸ್ಟ್ ತಿಂಗಳಲ್ಲಿ 2024ರಲ್ಲಿ. ಅದನ್ನು ಅರಕಲಗೂಡು CPIಗೆ ಫಾರ್ವರ್ಡ್ ಮಾಡಿದ್ದಾರೆ. ಏನಂತ ಕವರಿಂಗ್ ಲೆಟರ್ ಹಾಕಿರೋದು ಏನಂತ, ನನ್ನ ಕಂಪ್ಲೇಂಟ್ ಅಂದರೆ Vijayabharathi ಡಾಕ್ಟರ್ ಆಫ್ ಹನುಮೇಗೌಡ ಇವರು ಅರ್ಜಿಯನ್ನು ಸೂಕ್ತ ಕ್ರಮ ಕೈಗೊಂಡು 20 ದಿನಗಳೊಳಗೆ ವಿಚಾರಣಾ ವರದಿಯನ್ನು ಈ ಕಚೇರಿಗೆ ತಪ್ಪದೇ ಸಲ್ಲಿಸುವುದು ಹಿಂಗಂತ ಬರ್ದವ್ರೆ. ಆತ ಈ ಪ್ರೀವಿಯಸ್ಲಿ ನಾನು ಇವ್ರ ಆಫೀಸಿಗೆ ಹೋದವಾಗ ಇಂಥದ್ದೊಂದು ಕಳಿಸಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರು ಒಳಗಡೆ ಇದ್ದಿದ್ದ ಒಂದಷ್ಟು ಬೇಜವಾಬ್ದಾರಿ ಮಾಡ್ತಿದ್ದ ಜನ ಹೇಳಿದರು. ನಾನು ಹೇಳಿದೆ, ನಾನು ತಗೊಂಬಂದೆ, ನಾನು ಅಡಿಷನಲ್ SP ಸಿಕ್ಕಿದ್ರು ನನಗೆ. ಅವ್ರ ಹತ್ರ, ಸರ್ ನೋಡ್ರಿ, ನಿಮ್ಮ ಆಫೀಸಲ್ಲಿ ಕುಂತಿರೋ ಹೆಡ್ಡ ಶಿಖಾಮಣಿಗಳು ಒಂದಷ್ಟು ಜನಕ್ಕೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡೋರಂತೆ ಇಲ್ಲ ಯಾರೋ ಜನಗಳ ಹತ್ರ, CPI Arakalagudu ಹತ್ರ ಆ ಲೆಟರ್ ಕರೆಸ್ಪಾಂಡಿಗೆ ಡೇಟೇ ಇಲ್ಲ. ಈ ಸೀಮೆ ಹೇಳ್ಕೊಡ್ದೆ ಮಾಡ್ತಕ್ಕೈತೆ. ಅದೇ ಥರ ಇನ್ನೊಂದು ಕಂಪ್ಲೇಂಟ್ಗೆ ನಂದಕ್ಕೆ ಹಂಗೆ ಮಾಡಿದ್ರು, ಅದಕ್ಕೂ ಡೇಟ್ ಇಲ್ಲ. ಆಮೇಲೆ ಅಡಿಷನಲ್ SP ಹತ್ರ ಸರಿಯಾಗಿ ಉಗಿಸ್ಕೊಂಡು ಇವರು ಸರಿಯಾಗಿ ಡಾಕ್ಯುಮೆಂಟೇಶನ್ ಮಾಡಿ ಅವಾಗ ಒಂದು ಕೊಟ್ಟಿದ್ರು ನನ್ನ ಕೈಗೆ. ಏನಂತ ಮತ್ತಿಂಗೆ ಡೇಟ್ ಇತ್ತು, ಅದಕ್ಕೆ ಹಾಕಿ ಕೊಟ್ಟಿದ್ರು. ಇವತ್ತು ನಾನು ಹೋಗಿದ್ದವಾಗ ಡೇಟ್ ಸೇಮ್ ಉಂಟು ಅನ್ಸುತ್ತೆ, 24/9/2024. ಅಲ್ಲಿಗೆ ಈಗ ನಾನು ಹೋದವಾಗ ಕರೆಂಟ್ ಸ್ಟೇಟಸ್ ಏನು ಕೊಡಿ ಅಂತ ಕೇಳಿದ್ರೆ ಅದಂತೂ ಅಲ್ಲ, ಇದು ಹಳೆ ಕಾಲದಲ್ಲಿ ನಾನು ಪ್ರೀವಿಯಸ್ಲಿ ಹೋಗಿದ್ನಲ್ಲ ಆ ಕಾಲದ್ದೇ ಲೆಟರ್. ಏನಂತದೆ, ಸೇಮ್ ಮ್ಯಾಟರ್ ಈಗಿನ ಓದಿದ್ನಲ್ಲ ಅದೇ ಮ್ಯಾಟರ್. ತಾರೀಖು ನೋಡ್ಕೊಳ್ರಿ, ಸೈನ್ ಮಾಡಿರೋದು ಇವ್ರ ಹತ್ರ ಸೈನ್ ಮಾಡಿಸಿ ಕಳ್ಸಿರೋದು ಹಳೆ ಕಾಲದ ಡೇಟ್ಗೇನೆ 24/9. ಏನು ಮಾಡ್ತಾರೆ, ಇನ್ನೊಂದು ರಿಮೈಂಡರ್ ಕಳಿಸ್ತಾರಂತೆ. ಅಂದರೆ ನೋಡ್ರಿ, ನೀವು 20 ದಿನದೊಳಗಡೆ ಮಾಡಬೇಕಾಗಿತ್ತು, ಇನ್ನೂ ರಿಪ್ಲೈ ಮಾಡಿಲ್ಲ ನಮಗೆ ಅಂತ ಇಷ್ಟೊಂದು ಲೇಟಾಗಿ ಇವ್ರ ಕಡೆಯಿಂದ ಹೋಯ್ತಿರೋದು ಲೇಟಾಗೇನೆ. ಇವ್ರಿಗೆ ಯಾರಿಗೆ ಪನಿಷ್ಮೆಂಟ್ ಕೊಡೋದು? ನಾನು ಹೋಗಿ ಪೋಕ್ ಮಾಡಿದ್ದಕ್ಕೆ ಅದುವೇ ಕೇಳ್ರಿ. ಯಾವುದು ಒರಿಜಿನಲಿ ನಾನು ಬರ್ದಿದ್ದ ಕಂಪ್ಲೇಂಟ್ ಯಾವಾಗ ಈಗಿನೂ ಹೇಳಿದ್ದೆ, ಈಗಿನೂ ಹೇಳಿದ್ನಲ್ಲ, 31 ಆಗಸ್ಟ್ ತಿಂಗಳು ಹೋದ ವರ್ಷ 2024. ಅದನ್ನು ಒಂದು ನಂಬರಿಂಗ್ ಬೇರೆ ಮಾಡ್ತಾರೆ ಟಪಾಲಲ್ಲೆಲ್ಲ ಕಳ್ಸೋವಾಗ, ರಿಜಿಸ್ಟರ್ ಮಾಡಿಸ್ಕೊಳ್ಳುವಾಗ. ಆ ನಂಬರಿನ ಪ್ರಕಾರ ಅದು ಟಪಾಲಲ್ಲಿ, ಟಪಾಲ್ಗೆ ನಾನು ಕೊಟ್ಟಿದ್ದು ನನ್ನ ಕಂಪ್ಲೇಂಟ್ನ. ಹಾಗಾಗಿ ನಂಬರಿಂಗ್ ಗಿಂಬರಿಂಗ್ ಎಲ್ಲ ಮಾಡಿದ್ದಾರೆ. ಜಿ ಸಮಥಿಂಗ್ ಏನೋ ಬರೀತಾರೆ, 2 ಬರೀತಾರೆ, CC ಬರೀತಾರೆ. ಏನೋ ಇವ್ರದ್ದೊಂದು ನಂಬರ್ ಓದೋಕ್ಕಾಗ್ತಿಲ್ಲ ಕಣ್ರಪ್ಪ. 1499/2024 ಅಂತ ಬರ್ದಾರೆ, ಅದನ್ನ 2024 ಅಂತ ಓದ್ಕೋಬೇಕು. ಇದ್ರೊಳಗಡೆ ತಿಂಗಳು ಗಿಂಗಳು ಈ ಕಡೆ ಹುಡ್ಕೊಳ್ಳೋದು ದೇವರೇ ಬಲ್ಲ. ಈ ಕಡೆ ಮುಂದ್ಗಡೆ 30 ಅಂತ ಬರ್ದವ್ರು, ಎಲ್ಲೋ ಕಟ್ಕಟ್ಟಾಗದೆ ಅದೇ ಇರ್ಬೋದು. ಇಲ್ಲ 31 ಅಂತ ಮೇಲ್ಗಡೆ ಬರ್ದಾರೆ, ಅದೇ ಇರ್ಬೋದು ಎಲ್ಲ ಮೋಸ್ಟ್ಲಿ ಡೇಟ್. ಏನೋ ಇದಕ್ಕೊಂದು ಜನ್ರೇಟ್ ಆಗುತ್ತೆ ಒಂದು ನಂಬರು, ಸ್ಪೆಷಲ್ ನಂಬರು. ಆ ನಂಬರ್ ಒಳಗಡೆ 24 2024 ಅನ್ನೋದು ಬಿಟ್ಟರೆ ತಿಂಗಳು ಯಾವುದು ಇದ್ಯಾವುದು ಅದಿನ್ನೇನು ಕಾಣ್ತಿಲ್ಲ ಇಲ್ಲಿ, ಬರೀ ವರ್ಷಕ್ಕಷ್ಟೇ. ಈಗ ಒಟ್ಟಿಗೆ ನಾನು ಕೊಟ್ಟಿದ್ದು 31 ಆಗಸ್ಟ್ ಕಣ್ರಪ್ಪ. ಇವರು ನಾನು ಮತ್ತೆ ತಿರ್ಗಾ ಹೋಗಿ ಫಾಲೋ ಅಪ್ ಮಾಡಕ್ಕಂತ ಹೋದವಾಗ ಆಗ ಬರ್ದಾರೆ ಡೇಟು. ಆ ಡೇಟಲ್ಲಿ ಕವರಿಂಗ್ ಲೆಟರನ್ನ ಹಾಕ್ಬಿಟ್ಟು ನನಗೆ ಕೊಟ್ಟರು. ನೋಡ್ರಿ, ಕಳ್ಸಿದ್ವಿ ಆಲ್ರೆಡಿ ನಂಬರ್ ಆಗಿದೆ ನೋಡ್ಕೊಳ್ರಿ ಆಲ್ರೆಡಿ. ಆ ನಂಬರು ಎಲ್ಲುಂಟು ಡೇಟು, ಅವತ್ತಿನ ಡೇಟಿಗೆ ಬರೆದ್ರು ಅವರು 24/9, 24/9/2024. ಸಿ 9 ಅಂದ್ರೆ ಏನು ಬರ್ತದೆ? ಇದು ಹೆಂಗಾಯ್ತು ನೋಡ್ರಿ, ಹಿಂಗೆ ಸಿಗಾಕೊಳ್ಳೋದು ಕಳ್ಳರು. ನಾನು ಕೊಟ್ಟಿರೋದು ಆಗಸ್ಟ್ ತಿಂಗಳು 39, 31ಕ್ಕೆ, ಇವ್ರು ಹೆಂಗೆ 24/9 ಕಳಿಸಿದ್ರು ಅಂದರೆ ಯಾವಾಗ ಯಾವಾಗೆಲ್ಲ ಇದೇ ಥರ ಪ್ಯಾಚ್ ವರ್ಕ್ ಮಾಡಕ್ಕಂತ ನೋಡ್ತಾರೋ ಕಳ್ಳರು, ಅವಾಗ ಹಿಂಗೆ ಹಿಂಗೆ ಸಿಗಾಕತ್ತಾರ ನೋಡ್ರಿ. ಹಳೆ ಕಾಲದಲ್ಲಿ ಹಿಂಗೇನೆ ಒಬ್ಬರು ಮೆಜಿಸ್ಟ್ರೇಟ್ರೇ ಅರ್ಕಲ್ಗೂಡ್ನವ್ರು ಸಿಗಾಕೊಂಡ್ಬಿಟ್ಟಿದ್ರು. ಈಗ ನೋಡ್ತಾ ಇದ್ದೀನಿ ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತಾ ಇದ್ದೀನಿ, ಹಿಂದೆ ಮುಂದೆ ಹಿಂದೆ ಮುಂದೆ ಡೇಟ್ ತಿರ್ಗಿಸಿ ತಿರ್ಗಿಸಿ ನೋಡ್ದವಾಗ ಸಿಕ್ಕಾಕೊಂಡಿದ್ರು ನೋಡ್ರಿ ಕಳ್ಳರು. ಇದೆಂಗಾಯ್ತದೆ? 31ನೇ ತಾರೀಕು ನಾನು ಟಪಾಲಲ್ಲಿ ಅಲ್ಲೇ SP ಆಫೀಸಲ್ಲಿ ಟಪಾಲ್ ಸೆಕ್ಷನ್ ಅಂತ ಒಂದಿದೆ, 31ನೇ ತಾರೀಕು ಕೊಟ್ಟಿದ್ದೀನಿ. ಈ ನನ್ನ ಸಖತ್ತು ದೊಡ್ಡ ಕಂಪ್ಲೇಂಟ್, ಸಖತ್ತು ದೊಡ್ಡ mob lynching and lingering done by the policeman. ಅವರೇ ಮಾಡ್ರ, ಪೊಲೀಸರು ಮಾಡಿರೋದು, ಹೆಡ್ ಕಾನ್ಸ್ಟೇಬಲ್ ಮತ್ತೆ ಕಾನ್ಸ್ಟೇಬಲ್ ಆಯ್ತಾ. ಅದು ಅಲ್ದಲ್ಲಿ ಏನ್ SC ST community ಒಂದು 10-15 ಜನ ಕರ್ಕೊಂಬಂತಾರೆ ನನ್ನ ಮನೆ ಮುಂದ್ಗಡಿಕೆ. ಲಿಂಚಿಂಗ್ ಅಂಡ್ ಲಿಂಗರಿಂಗ್ ಎರಡೂ ಆಗತ್ತಿದು. ಇಷ್ಟು ದೊಡ್ಡ ಕಂಪ್ಲೇಂಟ್ ಇನ್ನೂ FIR ಮಾಡಿಲ್ಲ, ಯಾಕಂದ್ರೆ ಅವ್ರು ಪೊಲೀಸರಲ್ವಾ. ಈಗ ನೋಡ್ರಿ ಹೆಂಗ್ ಸಿಗಾಕೊಂಡ್ರು ಶಿವ ಅಂತ. ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಮಾಡ್ತಾ ನೋಡಿದ್ದು ನಾನು ಡೇಟ್ನ 24ನೇ ತಾರೀಕು 9ನೇ ತಿಂಗಳಿಗೇನೆ 2024ರಲ್ಲೇ ಬರ್ದವ್ರೆ. 20 ದಿನಗಳ ಒಳಗೆ ರೆಸ್ಪಾಂಡ್ ಮಾಡಿ ಅಂತ ಅಂದ್ಬಿಟ್ಟು, ಕಳಿಸಿ ಅಂತ ಅಂದ್ಬಿಟ್ಟು. ಅಲ್ಲಿಗೆ ನಾನು ಕಂಪ್ಲೇಂಟ್ ಏನು ಬರ್ದಿದ್ದೀನೋ ರೈಟಿಂಗಲ್ಲಿ ಪೇಪರ್ ಮೇಲೆ, ಆವಾಗಲೇ ಇವ್ರದ್ದು ರೆಸ್ಪಾನ್ಸ್ ಬಂದಿರಬೇಕಾಯ್ತು, ಬಂದೇ ಇಲ್ಲ. ಇವತ್ತು ತಾರೀಕು ನಿಮ್ಗೆ ಹೇಳಂದಲ್ಲ, ಏನು ಹೇಳಿದೆ, 19 ಫೆಬ್ರವರಿ ತಿಂಗಳು 2025. ನೋಡ್ರಿ ಹೆಂಗೆ ಸಿಗಾಕತ್ತಾರ ಕಳ್ಳರು, ಹಿಂಗೆ ಸಿಗಾಕೊಳ್ಳೋದು ಕಳ್ಳರು. ಅರ್ಕಲ್ಗೂಡು CPI ಕಳಿಸ್ಬೇಕಾಗಿತ್ತು, ಕವರಿಂಗ್ ಲೆಟ್ರ್ ಮಾಡಿ ಇವ್ರಿಗೆ ಕಳಿಸಿರೋದು 2024ರ 9ನೇ ತಿಂಗಳು 24ನೇ ಡೇಟಲ್ಲಿ ಕಳಿಸಿರೋದು ಈ CPI Arkalgud Vasant ಅವ್ರಿಗೆ. ಇವ್ರ ಆಫೀಸ್ಗಂತೂ ಎಷ್ಟು ಸಲ ನಾನು ಹೋಗಿ ಬಂದಿದ್ದೀನೋ ಲೆಕ್ಕನೇ ಇಲ್ಲ. ಆ ಲೆಡ್ಜರಲ್ಲಿ ಬರ್ದು ಬಂದಿದ್ದೀನಿ, ಸ್ವಾಗತಕಾರರ ಲೆಡ್ಜರಲ್ಲಿ. ಇಯರ್ಸ್ ಟುಗೆದರ್ ವರ್ಷಾನುಗಟ್ಟಲೆ ಹಳೆಯ ಕಂಪ್ಲೇಂಟಿಂದು ಫಾಲೋ ಅಪ್ ಮಾಡಕ್ಕೆ ನಾ ಬಂದಿರೋದು. ಏನಕ್ಕೆ ಬಂದಿದ್ದೀಯ ನೀ ಅಂತ ಬರಿಬೇಕಲ್ಲ ರೀಸನ್ ಅದಕ್ಕೆ. ನೋಡ್ರಿ ಹಿಂಗೆ ಸಿಗಾಕತ್ತಾರ ಜನ. ಯಾಕೆ ಬಂದು ಬಂದು ನನ್ನ ಕೈಗೆ ಕಾಲಿಗೆ ಸಿಗಾಕತ್ತಾರೋ? SP address ಮಾಡಿರೋದು Hassan SP Sujeetha Mohammad. ಬೇಜವಾಬ್ದಾರಿ ಯಾರ್ದು ಅಂದ್ರೆ ಅವ್ರದೇ ಆಗತ್ತೆ. ಅಡ್ರೆಸ್ ಅವ್ರಿಗೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಅವ್ರೇ ಕೊಡ್ಬೇಕಾಯ್ತು ನನಗೆ ಎಂಡಾಸ್ಮೆಂಟ್. ಯಾರಿಗೆ ಬರಿತೀವೋ ಅವ್ರೇ ಕೊಡ್ಬೇಕು ಎಂಡಾಸ್ಮೆಂಟ್. ಇವ್ರಿಗೆ ಯಾರು ಕೆಳಗಡೆ ಅವ್ರಿಗೆ ತಿಳಿಬಿಟ್ಟು ನೀವು ಕೊಡಿ ನಾ ಕೊಟ್ಟಂಗೆ ಲೆಕ್ಕ ಅಂತ ಹೇಳಂಗಿಲ್ಲ. ಎಲ್ಲುಂಟು ಅಡ್ಮಿನಿಸ್ಟ್ರೇಟಿವ್ ರೂಲು ಇಲ್ವಲ್ಲ? ಪೂರಾ ಆ ಪ್ರಪಂಚ ಎಲ್ಲ ಸರಿ, ಹಾಸನ ನಮ್ಮ ನಮ್ಮ ದೇಶ ಇಂಡಿಯಾ ಎಲ್ಲ ಸೇರಿ ಎಲ್ಲೂ ಇಲ್ಲ ಈ ಥರ ವಿಚಿತ್ರ. ಯಾರಿಗೆ ಕೊಟ್ಟಿನೋ ಕಂಪ್ಲೇಂಟು ಅವರೇ ಕೊಡ್ಬೇಕು ಎಂಡಾಸ್ಮೆಂಟ್. ಇಲ್ಲಿರೋ ಇದ್ರೊಳಗಡೆ ಬರ್ದವ್ರೆ ಪೇಪರ್ ಒಳಗಡೆ, ನೀವು ಕೊಡಿ ಎಂಡಾಸ್ಮೆಂಟ್, ನಮಗೊಂದು ಕಾಪಿ ಕಳಿಸಿ ಸಾಕು ಅಂತಂದ್ಬಿಟ್ಟು. ಇದೆಲ್ಲಿ ಲೆಕ್ಕನಾಗತ್ರಪ್ಪ? ನನಗೆ ಸಿಗ್ನೇಚರ್ ಮಾಡಿ ಸೀಲ್ ಮಾಡಿ ಕೊಡ್ಬೇಕಾಗಿರೋ ಪರ್ಸನ್ ಯಾರು, ಯಾರು ಕೊಟ್ಟಿದ್ದೀನಿ ಕಂಪ್ಲೇಂಟ್ ಅವರು. ಏನಕ್ಕೆ ಹಿಂಗೆ ಮಾಡ್ತಾರೆ ಬೇಜವಾಬ್ದಾರಿಗಳು ಇವರೆಲ್ಲ IPS ಆಫೀಸರ್ಗಳು. ಅದಕ್ಕೆ ನಾನು ಅನ್ಕೋತಿದ್ದೆ, ಈ ಕೋರ್ಟಲ್ಲಿ ನಡೆದಿದ್ದ ಕತೆ ಮತ್ತು ಈ ಪೊಲೀಸ್ SP ಆಫೀಸಲ್ಲಿ ನಡೆದಿದ್ದ ಕತೆ ಇವೆಲ್ಲ ನೆನಪಿಸ್ಕೊಂಡು ವರ್ಷಾನುಗಟ್ಲೆ ರಬ್ಬರ್ ಬ್ಯಾಂಡ್ ಎಳ್ಕೊಂಡು ಎಳ್ಕೊಂಡು ತಿರುಗ್ತಾರಲ್ಲ ಇವರು. ಅಲ್ಲಿ TVಲಿ ಇನ್ಶೂರೆನ್ಸ್ ಆ್ಯಡ್ ಬರ್ತಾ ಇತ್ತು. ಓ, ಇದಕ್ಕೊಂದು ಮಾಡ್ಬೋದಲ್ಲ ಇನ್ಶೂರೆನ್ಸ್. ಕೋರ್ಟು ಕಚೇರಿಗಳಲ್ಲಿ ಪೆಂಡಿಂಗ್ ಮ್ಯಾಟ್ರ್ ನಡೀತಾ ಆಯಿತು, ಟ್ರಯಲ್ ನಡೀತಾ ಆಯಿತು, ಇಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. ಆ ಕಾಲದಲ್ಲೇ ಬೈ ಚಾನ್ಸ್ Vijayabharathi ಸತ್ತೋಗ್ಬಿಟ್ರು, ಆಯಿತಾ? ನಾನು ಅಕ್ಯೂಸ್ಡ್ ಆಗಿದ್ರು ಪರವಾಗಿಲ್ಲ, ನಾನು ಕಂಪ್ಲೇನೆಂಟ್ ಆಗಿದ್ರು ಪರವಾಗಿಲ್ಲ, ಒಟ್ಟಿಗೆ ಡಿಲೇ ಅವ್ರ ಕಡೆಯಿಂದ ಆಗಿತ್ತು, ವರ್ಷಾನುಗಟ್ಟಲೆ ಡಿಲೇ. 2017ರದ್ದು ಇವತ್ತು ನಾನು ಹಾಸನದಲ್ಲಿ ಹೋಗಿದ್ದೆ ಎರಡು ಕೇಸ್ಗಳು. 17ರಿಂದ 700 ರೂಪಾಯಿ ಎಷ್ಟಾದ ವರ್ಷ.
ಇಷ್ಟು ವರ್ಷಗಳಿಗೆ ನಾನು ಕಂಪ್ಲೇನೆಂಟ್ ಆಗಿದ್ರೆ ಅಂತ ಹೇಳಿದ್ರೆ ಅಲ್ಲಿ ತನಕ ನನಗೆ ನ್ಯಾಯ ಕೊಡ್ದಲೆ ಮೋಸ ಮಾಡಿದ್ದಕ್ಕೆ ಇವರು ಸತ್ತೋಗ ತನಕ ಹಿಡ್ಕೊಂಡು ಕೇಸ್ನ ಅಡ್ಜನ್ ಮಾಡ್ಕೊಂಡು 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 ಹಂಗೇನಾರು ಆಯ್ತು ಅಂತ ಹೇಳಿದ್ರೆ ಇಷ್ಟು ಲಕ್ಷಗಳು ನಮಗೆ ಕೊಡ್ರಿ ಇನ್ಶೂರೆನ್ಸು. ನೋಡ್ರಿ, ಈ ಥರ ಮಾಡ್ರಿ. ಇನ್ಶೂರೆನ್ಸ್ ಕಂಪನಿ ಜನಗಳಿಗೆ ಹೇಳ್ತಾ ಇದ್ದೀನಿ, ಮಾಡ್ರಿ. ನರೇಂದ್ರ ಮೋದಿಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಐಡಿಯಾಗಳು ನಿಮ್ಮ ತಲೆಯಲ್ಲಿ ಬರೋದಿಲ್ವಾ? ಇಂಥವು ಮಾಡ್ಬಿಟ್ರಿ ಅನ್ಕೊಳ್ಳಿ ನೀವು, ಈ ಜುಡಿಷಿಯರಿ ಒಳಗಡೆ ಇರೋ ಲೂಪ್ ಹೋಲ್ಗಳು ಆಯ್ತಾ? ಲೂಪ್ ಹೋಲ್ ಅಂದ್ರೆ ಅರ್ಥ ಆಯ್ತಾನೆಯ? ಅಂದ್ರೆ ನ್ಯೂನ್ಯತೆಗಳು, ನ್ಯೂನ್ಯತೆ ಕನ್ನಡ. ಅದು ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಯಾವುದೇ ಡಿಪಾರ್ಟ್ಮೆಂಟ್ ಆದ್ರೂ ಆಗಲಿ, ಸರ್ವೆ ಡಿಪಾರ್ಟ್ಮೆಂಟು, ತಹಸೀಲ್ದಾರ್ ಆಫೀಸು, ಎಂಥದ ಒಂದು PSU, public sector unit ಆಯಿತಾ? ಅಂದರೆ ಗವರ್ಮೆಂಟಿಗೆ ಸಂಬಂಧಪಟ್ಟ ಇಲಾಖೆಗಳು. ಇಂತಿಂಥ ಇಲಾಖೆಗಳಲ್ಲೆಲ್ಲ ಹಿಂಗೆ ಹಿಂಗೆ ನಾಳೆ ಬಾ ನಾಳೆ ಬಾ ನಾಳೆ ಬಾ ಅಂತ ಕಳಿಸ್ತಿರ್ತಾರಲ್ಲ, ಹೋಗೋಣ, ಹೋಗಿ ಹೋಗಿ ಬರೋಣ, ನಾವು ಸತ್ತೋಗೋ ತನಕ ಇವ್ರು ಹಿಂಗೆ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಇಷ್ಟು ಲಕ್ಷಗಳು ಕೊಡ್ಬೇಕಾಗತ್ತೆ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟಿಂದ. ಈ ಥರ ಇನ್ಶೂರೆನ್ಸ್ ಮಾಡಿ ನಿಮ್ಮ ಇನ್ಶೂರೆನ್ಸ್ ಕಂಪನಿಗೆ ಮಸ್ತ್ ಇದಾಗತ್ತೆ. ಅದೇನಂತಾರೆ, ಪ್ರಾಫಿಟಲ್ಲಿ ಇರ್ತೀರಿ ನೀವು. ಈ ಇನ್ಶೂರೆನ್ಸ್ನ ಏನಾದ್ರು ಎಂಡೋರ್ಸ್ ಮಾಡು ನೀನು ಅಂತ ಅಂದ್ಬಿಟ್ಟು ಕೊಟ್ರೆ ನಾನು ಫಸ್ಟ್ ನಿಂತ್ಕೋತೀನಿ. ಏನಂತ? ಬ್ರ್ಯಾಂಡ್ ಅಂಬಾಸಿಡರ್. ನಿಮ್ಮದು ಇನ್ಶೂರೆನ್ಸ್, ಆ ಪರ್ಟಿಕ್ಯುಲರ್ ಇನ್ಶೂರೆನ್ಸ್ ವೆರೈಟಿನ ನಾನು ಪುಗ್ಗಿ ಶೆಟ್ಟೆ ನಿಮಗೆ ಎಂಡೋರ್ಸ್ ಮಾಡ್ತೀನಿ, ವಿಜಯಭಾರತಿ ಬರ್ಕಳಿ ಹೆಸರು. ಹೆಂಗನ್ಸ್ತದೆ ಐಡಿಯಾ? ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇಂಥವೆಲ್ಲ ಐಡಿಯಾಗಳು ನನ್ನ ತಲೆಯಲ್ಲಿ ಬಿಟ್ರೆ ಇನ್ನೆಲ್ಲೂ ಬರೋದಿಲ್ಲ. ವೆರಿ ರೇರ್ಲಿ ಆ ಕಡೆ ಈ ಕಡೆ ಬರ್ತವೇನೋ ಅಂದ್ರು. ನೋಡ್ರಿ, ಇಂಥ ಒಂದು ಐಡಿಯಾ ನನ್ನ ತಲೆಯಲ್ಲಿ ಇವತ್ತು ಫ್ಲ್ಯಾಶ್ ಆಯಿತು. ರಪ್ಪನೆ ಜುಡಿಷಿಯರಿಲಿ ನಡೆದಿದ್ದು ರಂಪಕ್ಕೆ, ಮತ್ತೆ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ನಿಮ್ಮ ಈ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಮಾಡ್ತಾ ಮಾಡ್ತಾ ಸಿಕ್ಕಾಕೊಂಡಿದ್ದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಆಗಿರೋ ಒಂದು ಏನು ಹೇಳೋದು ಇದಕ್ಕೆ, ಅಡ್ಡದಿಡ್ಡಿ ವ್ಯವಹಾರ. ಡೇಟ್ ಮೇಲೆ ಡೇಟಲ್ಲೇನೆ ಸಿಕ್ಕಾಕೊಂಡ್ಬಿಡ್ತಾರೆ ಇವರು. ಈ ಮೆಜಿಸ್ಟ್ರೇಟ್, ಅರ್ಕಲ್ಗೂಡು ಮೆಜಿಸ್ಟ್ರೇಟ್ ಯೋಗೇಶ್ ಸಿಕ್ಕಾಕೊಂಡು ಪಾಪಚಿ ಟ್ರಾನ್ಸ್ಫರ್ ವಿತೌಟ್ ಪ್ರಮೋಷನ್ ಆಗಿತ್ತಲ್ಲ ಹಂಗೆ. ಅಸಹ್ಯ. ಅಂದ್ರೂ ನಾವು ಇವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತಿಲ್ಲ. ಯಾಕಡೆಯಿಂದ ಕೊಡೋಣ ರೆಸ್ಪೆಕ್ಟ್? ನ್ಯಾಯ ನೀತಿಲಿರಿ ಫಸ್ಟು. SP Sujeetha Mohammad ಹೇಳ್ತಾ ಇದ್ದೀನಿ ನಾನು. ಯಾವಾಗ ನಾನು ಬಂದು ನಿಮ್ಮ ಕ್ಯಾಬಿನಲ್ಲಿ ಕೂತ್ಕೊಂಡು ಮಾತಾಡಿದ್ದು, ಯಾವಾಗ ನಾನು ರಿಟರ್ನ್ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು, ಅವರನ್ನ ಫೋರ್ಸಿಬಲಿ ತಗೊಂಡಿರೋದು ನಂಗೆ. ಬಾಯಲ್ಲಿ ಹೇಳಂಗಿಲ್ಲ, writing give it in writing ಅಂತ ಅವರೇ ತಗೊಂಡಿರೋದು. ಮತ್ತೆ ಕೊಡ್ಬೇಕೋ ಬೇಡ ವಾಪಸ್ಸು ಎಂಡೋಸ್ಮೆಂಟು?
ಛೇ, ಏನು ಹೇಳೋಣ, ಇವ್ರು ನನಗೆ ಸೆಕ್ಯೂರಿಟಿಗೆ ಜನನೂ ಕಳಿಸ್ಲಿಲ್ಲ. ನಾ ಕೇಳಿದಾಗ ಬತ್ತೀನಿ ಅಂತ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡಿದ್ರು. ಈ ಥರ ಮೋಸ ಮಾಡ್ತಾರಲ್ಲ ಜನ, ಅಂಥದ್ಕೊಂದೊಂದು ಮಾಡೋಣ ಇನ್ಶೂರೆನ್ಸ್ಗಳು ಇವನ್ನ ಏನಂತಾರೆ ವೆರೈಟಿಗಳು ಅಲ್ವ.